ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣೋಧಿ ಮಂಥಮಾನಸಮಂದರಂ ಶ್ರವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ವಿಕಶಾಶ್ಮಾಯಿತಂ ಬಭೋ. ಸ್ವಾಂತಸ್ಥಾನಂದಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯಾ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಇಲ್ಲಿ ಕೊಡ್ತೀವಾ? ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಆಕಾಶ ಮಾರ್ಗವಾಗಿ ಹನುಮಂತ ಹಾರುತ್ತಾ ಅಕ್ಷನನ್ನ ಎದುರಿಸುವ ಎಲ್ಲ ಆ, ಗಟ್ಟಿತನವನ್ನು ಹೊಂದಿದ್ದ. ಹಾಗಾಗಿ ಬಾಣಗಳ ರಾಶಿಯನ್ನ ಅವನು ಬೀಸಿದ್ರೂ ಕೂಡ ಒಂದು ಚೂರು ಮೈಗೆ ಗಾಯ ಮಾಡಿಕೊಳ್ಳದೆ, ಸ್ವಲ್ಪವೂ ಆ ಗಾಯ ಮಾತ್ರ ಅಲ್ಲ, ಅದ ಅದರ ಸ್ಪರ್ಶವೂ ಇಲ್ಲದೆ ಅಸಂಗಹ ಅಸಂಗಹ ಅವನ ಮೇಲೆ ಅಪತತ್, ಅಕ್ಷತಃ ಅಪತತ್, ಗಾಳಿಯಂತೆ ಎಡೆಯನ್ ಎಡೆಯಲ್ಲಿ ತಪ್ಪಿಸಿಕೊಂಡು ಬಂದು ಅಕ್ಷನ ಮೇಲೆ ಮುಗಿಬಿದ್ದ ಅಥವಾ ಅಕ್ಷನನ್ನೇ ಎದುರಿಸಿದ. ಹತ್ತೊಂಬತ್ತಲ್ವಾ? ಇಪ್ಪತ್ತು. ಹ್ಮ್ ಮೇಘ ಅವರು ಹೇಳಿ. ನರಾವಣಿ ರಾವಣತೋ ಯಮೂನೋ.
न रावणी रावणतो यमुनो न रावणी रावणतो यमुनो।
ಹನ್ಯಾಮಿಮಾಂ ಹನ್ಯಾಮಿಮಂ ಮನ್ಯುಬಲ ಪ್ರಚಂಡಂ.
ಹನ್ಯಾಮಿಮಂ ಮನ್ಯುಬಲಪ್ರಚಂಡಂ ಹನ್ಯಾಮಿಮಂ ಮನ್ಯುಬಲಪ್ರಚಂಡಂ.
ಅಲಂ ಹಿ ಲೀಲಾಭಿರಮೂಭಿರಿತ್ತಂ.
ಅಲಂ ಹಿ ಲೀಲಾಭಿರಮೂಭಿರಿತ್ಥಂ ಅಲಂ ಹಿ ಲೀಲಾಭಿರಮೂಭಿರಿತ್ಥಂ.
ವಿಚಿಂತ್ಯ ವೀರೋಭ್ಯಪತದ್ವಿಪಕ್ಷಂ.
ವಿಚಿಂತ್ಯ ವೀರೋಭ್ಯಪತದ್ವಿಪಿ ವಿಪಕ್ಷಂ ವಿಚಿಂತ್ಯ ವೀರೋಭ್ಯಪತದ್ವಿಪ ವಿಪಕ್ಷಂ.
ಅಯಂ ರಾವಣಿಃ ಬಲಾದಿನ ನ ಹೀನಃ. ಊನಃ, ಊನ ಅಂದ್ರೆ ಹೀನ ಅಂತ ಅರ್ಥ. ಅಯಂ ರಾವಣಿ ರಾವಣತಃ ನ ಊನಃ, ರಾವಣನಕ್ಕಿಂತ ಕಮ್ಮಿ ಅಲ್ಲ, ರಾವಣನಷ್ಟೇ ಬಲಿಷ್ಠ ಇವನು. ಅಕ್ಷನನ್ನ ಸಂಹಾರ ಮಾಡಿದ ಅಂದ್ರೆ ರಾವಣನನ್ನೇ ಸಂಹಾರ ಮಾಡಿದಷ್ಟು ಬಲ ಇದೆ ಅಂತ ತಿಳಿದ ಹಾಗೆ. ಯಾಕಂದ್ರೆ ರಾವಣನು ವರಬಲದಿಂದ ಮತ್ತನಾದವನು, ಇವನು ವರಬಲದಿಂದಲೇ ಮತ್ತನಾದವನು. ಹಾಗಾಗಿ ಇಮಂ ಮನ್ಯುಬಲ ಪ್ರಚಂಡಂ ಹನ್ಯಾಂ, ಕೋಪದ ಆವೇಗದಲ್ಲಿ ಅತ್ಯಂತ ಕ್ರೂರಿಯಾಗಿರುವ, ಬಲದಿಂದಲೂ ಅತ್ಯಂತ ಹೆಚ್ಚಿನವನಾದಂತಹ ಈ ರಾವಣಿಯನ್ನು, ಅಕ್ಷಕುಮಾರನನ್ನು ಹನ್ಯಾಂ ಕೊಂದು ಬಿಡುತ್ತೇನೆ. ಇವನಿಗೆ ಯಾಕೆ ಮನ್ಯುಬಲ ಪ್ರಚಂಡ ಅಂತಂದ್ರೆ ಅವನು ಕಮ್ಮಿಯವನಲ್ಲ, ಆದ್ರಿಂದ ತಾಕತ್ತಿನಲ್ಲಿ ಆ ಹೆಚ್ಚುಗಾರಿಕೆ ಬಂದ ತಕ್ಷಣ ಒಂದು ಒಳಗಿನಿಂದಲೇ ತಾನು ಹೇಳಿದ್ದು ನಡಿಬೇಕು, ನಡಿಲಿಲ್ಲ ಅಂದ್ರೆ ಕೋಪನೇ ಬರುತ್ತೆ. ಅದು ಸ್ವಲ್ಪ ಜಿಮ್ಮಿಗೆ ಹೋಗಿ ಅಭ್ಯಾಸ ಆಗಿ ಸ್ವಲ್ಪ ತೋಳಿನಲ್ಲಿ ಬೈಸಪ್ಸ್ ಎಲ್ಲ ಬಂತು ಅಂದ ತಕ್ಷಣ ಯಾರನ್ನ ಮಾತಾಡಿಸುವಾಗ್ಲೂ ಹೀಗೆ ಮಾತಾಡಿಸುದು, ಆಕಾಶದಲ್ಲಿ ನೆಲದಲ್ಲಿ ತಲೆನೇ ಓಡಲ್ಲ, ಆ ಕಡೆ ಈ ಕಡೆ ಯಾರನ್ನು ನೋಡಿಕೊಂಡು ಹೋಗುದಿಲ್ಲ, ಎಲ್ಲ ಆಕಾಶದಲ್ಲಿ ಭೀಮಸೇನ ನಾನು ಅಂತ ಹೇಳ್ಕೊಂಡು ಬಿಟ್ಕೊಂಡು ಓಡಾಡ್ತಿರ್ತಾರೆ. ಆದ್ರೆ ಅಂತಹ ಪ್ರಚಂಡನನ್ನ ನಾನು ನಿಗ್ರಹಿಸ್ತೇನೆ, ಅನ್ಯ ಕೊಲ್ತೇನೆ ಅವನನ್ನ. ಅಲಂ ಹಿ ಲೀಲಾಭಿರಮೂಭಿರಿತ್ತಂ ಅಮೂಭಿ, ಈ ರೀತಿಯಾದ ನನ್ನ ಯುದ್ಧದ ಆಟಗಳಿಂದ ಅಲ್ಲಿಗೆ ನಿಲ್ಲಿಸೋಣ, ಅವನನ್ನು ಕೊಂದ್ರೆ ಸಾಕು. ಅಲಂ ಲೀಲಾಭಿಹಿ ಅಮೂಭಿಹಿ ಲೀಲಾಭಿಹಿ ಅಲಂ, ಸಾಕು ಮಾಡ್ತೇನೆ ಅಂತ. ಅಲಂ ಅನ್ನೋ ಶಬ್ದ ತೃತೀಯ ವಿಭಕ್ತಿಗೆ ಬರುವುದು ಯಾವಾಗ ಅಂದ್ರೆ ಸಾಕು ಅಂತ, ನಿಲ್ಲಿಸ್ಬೇಕು ಅನ್ನೋ ಅರ್ಥದಲ್ಲಿ.
ಹ್ಮ್
ಇನ್ನೊಂಥರ ನಿಲ್ಲಿಸ್ಲಿಕ್ಕೆ ಹೇಳೋದುಂಟು, ಬೇಕಾದಷ್ಟು ಆಯ್ತು ಅಂತ.
ಹ್ಮ್ ಹ್ಮ್
ಬೇಕಾದಷ್ಟು ಆಯ್ತು ಅಂತ ಹೇಳುವಾಗ ಅಲಂ ಪರ್ಯಾಪ್ತಂ ಅಂತ ಅರ್ಥ, ಬಡಿಸ್ಬೇಡಿ ಇನ್ನು ಅಂತ.
ಹ್ಮ್ ಹ್ಮ್
ಅದು ನಿಲ್ಲಿಸುವುದೇ, ಆದ್ರೆ ಒಂದು ನಿಲ್ಲಿಸುವುದು ಸಾಕಾಯ್ತು ಅಂತ, ಇದು ಬೇಕಾದಷ್ಟಾಯ್ತು ಅಂತ.
ಹ್ಮ್ ಊಟ ಮಾಡುವಾಗ ಸಾಕಾಯ್ತು, ಇನ್ನು ಬೇಕಾದಷ್ಟು.
ಹ್ಮ್ ಹಾ ಅಲ್ಲ, ಊಟ ಮಾಡುವಾಗ ಬೇಕಾದಷ್ಟು ಆಯ್ತು ಅಂತ, ನೀವು ಹಾಕಿದ್ ಬೇಕಾದಷ್ಟು ಆಯ್ತು, ಇನ್ ಬೇಡ ಅಂತ.
ಹಾ ಹಾ ಹಾ
ಇದು ಹಾಕಲ್ಲ, ಹೊಡೆದು ಇನ್ನು ಇವನನ್ನ ನಿಲ್ಲಿಸ್ಲಿಕ್ಕೆ ಆಗಲ್ಲ.
ಹಾ ಹಾ
ಆದ್ರಿಂದಾಗಿ ನಾನು ಇವನ ಮೇಲೆ ಯುದ್ಧ ಮಾಡೋದು, ಇವನ ಯುದ್ಧ ಮಾಡುವ ಮೂಲಕ ಇಲ್ಲಿಗೆ ನಿಲ್ಲಿಸ್ತೇನೆ. ಅಂದ್ರೆ ತಾಕತ್ತನ್ನು ಹೇಳುವಾಗ ಚತುರ್ಥಿ ಬರುತ್ತೆ. ಇಲ್ಲಿಗೆ ಸಾಕು, ಇನ್ನು ಮುಂದುವರಿಸೋದು ಬೇಡ ಅನ್ನುವ ಅರ್ಥದಲ್ಲಿ ಹೇಳುವಾಗ ತೃತೀಯ ಬರುತ್ತೆ. ಅಲಂ ಶ್ರಮೇಣ, ಶ್ರಮ ಸಾಕು, ಇನ್ನು ಹೆಚ್ಚು ಶ್ರಮ ಹಾಕ್ಬೇಡ ಸುಮ್ಮನೆ. ಅನಗತ್ಯ ಈ ಶ್ರಮದಿಂದ ಯಾರಿಗೂ ಲಾಭ ಇಲ್ಲ, ಆದ್ರಿಂದಾಗಿ ಬೇಡ ಅಂತ. ಹರಿಹಿ ದೇವೇಭ್ಯ ಅಲಂ, ಹರಿ ದೇವತೆಗಳ ಪರವಾಗಿ ಸಾಕು, ಅವನೊಬ್ಬ ಸಾಕು ರಾಕ್ಷಸರನ್ನ ಸಂಹಾರ. ದೇವತೆಗಳ ಪರವಾಗಿ ನಿಂತ ಹರಿ ಸಮರ್ಥ ಅನ್ನೋದನ್ನು ಹೇಳುವಾಗ ಅಲಂ ಅನ್ನೋ ಶಬ್ದ ಹೇಳುತ್ತೆ. ಸಾಕು ಅಂತ ಹೇಳುವಾಗ ಅಲಂ ಹೇಳುತ್ತೆ, ಆದ್ರೆ ಅದು ಇನ್ನು ಮಾಡ್ಬಿಡೋದು ಮಾಡೋದೇ ಬೇಡಪ್ಪ, ಆಗಲ್ಲ. ಇನ್ನು ಮುಂದೆ ಆ ಏನು ವಚೋಭಿಹಿ ಅಲಂ, ಆತ್ ಸಾಕು, ಎಷ್ಟು ಮಾತಾಡ್ತಿರೋದು ಆಗದಿಂದ.
ಅಲ್ಲ.
ಅಂದ್ರೆ ಅದರ ಬಗ್ಗೆ ಒಂದು ಇನ್ನು ಮುಂದುವರ್ಸೋದು ಬೇಡ ಅನ್ನುವ ಅರ್ಥದಲ್ಲಿ ಇರುದು.
ಹ್ಮ್.
ಇದು ಹಾಗಲ್ಲ, ಇದು ಬೇಕಾದಷ್ಟಾಯ್ತು, ನಾ ಮುಂದುವರಿಸ್ಬೇಕು ಅಂತ ಅನ್ಕೊಂಡ್ರು ಅದಕ್ಕೆ ಬೇಕಾಗಿಲ್ಲ.
ಲೋಕ ವಿಚಿಂತ್ಯ ಅಲಂ.
ಹಾ, ವಿಚಿಂತನೆಯ ಅಲಂ, ಅದನ್ನ ಇನ್ನು ಮುಂದೆ ಅಲಂ ಆ ಪ್ರವಣಂ ಕುರು ಮಾನಸಂ ಈಶಪದೇ. ಇತ್ತಂ ವಿಚಿಂತ್ಯ, ಹೀಗೆ ಆಲೋಚಿಸಿ, ವಿಪಕ್ಷಂ ವೀರಃ ಅಭ್ಯಪತತ್, ಎದುರು ಪಕ್ಷದಲ್ಲಿದ್ದಂತಹ ಶತ್ರುವಿನ ಪಕ್ಷದಲ್ಲಿದ್ದಂತಹ ಅಕ್ಷನನ್ನ ಅಭ್ಯಪತತ್, ಎದುರಿಸಿದ, ಎಗರಿದ ಅಂತ ಅರ್ಥ, ಎರಗಿ ಬಿದ್ದ ಅಂತ ಅರ್ಥ. ನ ಅವ್ಯಯ ರಾವಣೀ, ರಾವಣಃ ರಾವಣಸ್ಯ ಅಪತ್ಯಂ ಪುಮಾನ್ ರಾವಣೀ, ಅದು ವಸ್ತುತಃ ರಾವಣಿ. ಮುಂದೆ ರಾವಣತೋ ಅಂತ ರಾ ಇದ್ದದ್ರಿಂದ ಪ್ರಲೋಪೆ ಪೂರ್ವಸ್ಯ ದೀರ್ಘೋಣ ಅಂತ ದೀರ್ಘ ಬಂದು ರಾವಣೀ ಅಂತ ಆಗಿದೆ.
ಹಾ.
ರಾವಣಿ ಪುಲ್ಲಿಂಗ ಪ್ರಥಮ ಏಕ, ರಾವಣತಃ ಅವ್ಯಯ ತಸ್ ಪ್ರತ್ಯಯ ಬಂದದ್ರಿಂದ ಅಯಂ ಪುಲ್ಲಿಂಗ ಪ್ರಥಮ ಏಕ, ಊನಃ ಪುಲ್ಲಿಂಗ ಪ್ರಥಮ ಏಕ, ಹನ್ಯಾಂ ವಿಧಿಲಿಂಗ್ ಉತ್ತಮ ಏಕ, ಇಮಂ ದ್ವಿತೀಯ ಏಕ ಪುಲ್ಲಿಂಗ, ಮನ್ಯುಬಲ ಪ್ರಚಂಡಂ ಮನ್ಯುಶ್ಚ ಬಲಶ್ಚ ಮನ್ಯುಬಲೆ ಮನ್ಯುಬಲಾಭ್ಯಾಂ ಪ್ರಚಂಡಂ ಮನ್ಯುಬಲ ಪ್ರಚಂಡಂ, ದ್ವಿತೀಯ ವಿಭಕ್ತಿ ಏಕವಚನ, ಅಕ್ಷ ಅಂತ ಅವನಿಗೆ ವಿಶೇಷಣ ಅದು.
ಹ್ಮ್.
ಆ ಅಲಂ ಅವ್ಯಯ ಹಿ ಅವ್ಯಯ ಲೀಲಾಭಿಃ ಸ್ತ್ರೀಲಿಂಗ ತೃತೀಯ ಬಹು, ಅಮೂಭಿಃ ಸ್ತ್ರೀಲಿಂಗ ಪ್ರಥಮ ಬಹು, ಇತ್ತಂ ಅವ್ಯಯ ವಿಚಿಂತ್ಯ ಲ್ಯಪ್ರತ್ಯಯಂತಮವ್ಯಯಂ ವೀರಃ ಪುಲ್ಲಿಂಗ ಪ್ರಥಮ ಏಕ, ಅಭ್ಯಪತತ್ ಪತಲಿಗತೋ ಲ್ಯಪ್ರ ಅದು ಶತ್ರು ಇದು ಲಂಗ್ ಪ್ರಥಮ ಏಕ, ವಿಪಕ್ಷಂ ದ್ವಿತೀಯ ವಿಭಕ್ತಿ ಏಕವಚನ. ವಿರುದ್ಧ ಆ ವಿರುದ್ಧೇ ಪಕ್ಷೇ ಯಸ್ ಯಸ್ ಯಹ ಯಹ ವಿರುದ್ಧೇ ಪಕ್ಷಿ ಸಹ ಪಕ್ಷಃ ಯಹ ಸಹ ವಿರುದ್ಧ ಪಕ್ಷಃ ವಿಪಕ್ಷಃ ತಂ ವಿಪಕ್ಷಂ. ಚೈತನ್ಯವರು ಹೇಳಿ. ರಥಂ ರಿಪೋಶ್ಚಕ್ರಮಿವ ಭ್ರಮಂತಂ
ರಥಂ ರಥಂ ರಿಪೋಶ್ಚಕ್ರಮಂತಂ ರಥಂ ರಿಪೋಶ್ಚಕ್ರಮಿವ ಭ್ರಮಂತಂ
ನಭಶ್ಚರಂ ಪ್ರಾಪ್ಯ ನಭಶ್ಚರೋಸೌ
ನಭಶ್ಚರಂ ಪ್ರಾಪ್ಯ ನಭಶ್ಚರೋಸೌ ನಭಶ್ಚರಂ ಪ್ರಾಪ್ಯ ನಭಶ್ಚರೋಸೌ
ಸುರಾಸುರಾಭೇದ್ಯಮಥೋ ವಿಭೇದ
ಸುರಾಸುರಾಭೇದ್ಯಮಥೋ ಬಿಭೇದ ಸುರಾಸುರಾಭೇದ್ಯಮಥೋ ಬಿಭೇದ
ತಳೇನ ತುಂಗಾಂಶ್ಚತುರಂಗಮಾಂಸ್ತಾನ್.
ತಳೇನ ತುಂಗಾಂಶ್ಚತುರಂಗಮಾಂಸ್ತಾನ್ ತಳೇನ ತುಂಗಾಂಶ್ಚತುರಂಗಮಾಂಸ್ತಾನ್.
ರಿಪೋಃ ರಥಂ ನಭಸಿ ಚರತೀತಿ ನಭಶ್ಚರಃ ತಂ ನಭಶ್ಚರಂ. ಆಕಾಶದಲ್ಲಿ ಹಾರ್ತಾ ಇರುವಂತಹ ಅಸೌ ಈ ಹನುಮಂತ ಆ ಹೇಗಿದ್ದ ಅಂದ್ರೆ ಚಕ್ರಮಿವ ಭ್ರಮಂತ. ಹನುಮಂತ ಆ ನಭದಲ್ಲಿ ಸಂಚಾರ ಮಾಡ್ತಾ ಇದ್ದ. ಆ ಹಾ ಎರಡು ಸಲ ಇದೆಯಲ್ಲ, ಅದೇ ನಾನು ನೋಡುದು. ಅಲ್ಲಿ ದ್ವಿತೀಯ ಇದೆ, ಹೆಂಗ್ ಬಂತು? ನಭಶ್ಚರ, ಇವನು ನಭಶ್ಚರ ಹನುಮಾನ್. ನಭಶ್ಚರ ಅಸೌ ಹನುಮಂತ ಚಕ್ರದಂತೆ ತಿರುಗ್ತಾ ಇದ್ದ. ಸುರರಿಗೂ ಅಸುರರಿಗೂ ಸುಲಭದಲ್ಲಿ ಆ ಸೀಳಲಾಗದ, ಯಾರಿಗೂ ಬಗ್ಗಿಸ್ಲಿಕ್ಕೆ ಆಗದೆ ಇರುವಂತಹ ಆ ಶತ್ರುವಾದ ರಿಪೋಹೋ ಅಕ್ಷಸ್ಯ ಆ ರಿಪೋಹೋ ರಥಂ ಚಕ್ರಮಿವ ಭ್ರಮಂತಂ.
ಹಾ.
ಶತ್ರುವಿನ ರಥ ಚಕ್ರದಂತೆ ತಿರುಗ್ತಾ ಇದೆ. ನಭಶ್ಚರಂ ಚಕ್ರಮಿವ ಭ್ರಮಂತಂ.
ಹ್ಮ್ ಹ್ಮ್.
ಸುಲಭದಲ್ಲಿ ಕೈಗೆ ಸಿಗುದೇ ಇಲ್ಲ, ಅದು ಹೀಗೆ ನೋಡುವಷ್ಟೊತ್ತಿಗೆ ಇನ್ನೊಂದ್ ಕಡೆ ಹೋಗಿರುತ್ತೆ. ಇವನು ನಭಶ್ಚರ, ಇವನು ಆಕಾಶದಲ್ಲೇ ಇದ್ದಾನೆ.
ಹಾ.
ನಭಶ್ಚರಂ ಪ್ರಾಪ್ಯ ನಭಶ್ಚರೋಸೌ ಅಸೌ ನಭಶ್ಚರಃ ನಭಶ್ಚರಂ ಚಕ್ರಮಿವ ಭ್ರಮಂತಂ ರಥಂ ರಿಪೋಃ ರಥಂ ಸುರಾಸುರ ಅಭೇದ್ಯಂ.
ದೇವತೆಗಳಿಗಾಗ್ಲಿ ರಕ್ಕಸರಿಗಾಗ್ಲಿ ಆ ರಥವನ್ನ ಯಾವ ರೀತಿಯಿಂದಲೂ ತಡೆ ಹಿಡಿಲಿಕ್ಕೆ ಇಲ್ಲಿ ತನಕ ಆಗಿರ್ಲಿಲ್ಲ. ಅದರಿಂದಾಗಿ ಅವನು ಆ ಯಾರು ರಾವಣನಷ್ಟೇ ಪ್ರಬಲ ಅಂತ ಅವನಿಗೆ ಅಷ್ಟು ಮಹತ್ವ ಇತ್ತು. ಅಭೇದ್ಯಂ ಆ ಏನ್ ಮಾಡಿದ, ವಿಭೇದ ಬಿಟ್ಟ. ಯಾವ್ದು ಆಗಲ್ಲ ಅಂತ ಹೇಳ್ತಾರೆ ಅದು ಬಹಳ ಇಷ್ಟ ಅವನಿಗೆ. ಆಗುದಿಲ್ಲ ಅಂದ್ರೆ ಯಾಕೆ ಆಗುದಿಲ್ಲ ಅಂತ ಜಾಸ್ತಿ ಅದರ ಬಗ್ಗೆ ಹೆಚ್ಚು ಕುತೂಹಲ. ಹಾಗಾಗಿ ಹೇಗೆ ಅಂದ್ರೆ ತಳೇನ ವಿಭೇದ, ಒಂದು ಹೊಡೆತ ಕೊಟ್ಟ ಅಷ್ಟೇ. ದೇವತೆಗಳಿಗಾಗ್ಲಿ ಅಸುರರಿಗಾಗ್ಲಿ ಅದರ ಹತ್ರ ಹೋಗ್ಲಿಕ್ಕಾಗದ ಹಾಗೆ ಚಕ್ರದಂತೆ ಗರಗರ ಗರಗರ ಗರ ತಿರುಗ್ತಾ ಇದ್ದ ರಥವನ್ನು, ಅಭೇದ್ಯವಾದ ರಥವನ್ನ ಒಂದು ಕೈಯಿಂದ ಹೊಡೆದ. ಅಷ್ಟೇ ಅಲ್ಲ, ಕೇವಲ ಆ ರಥಗಳನ್ನು ಮಾತ್ರ ಅಲ್ಲ, ಅವು ಅವುಗಳ ಆ ರಥದ ಎದುರುಗಡೆ ದೈತ್ಯಾಕಾರದ ತುರಂಗಗಳಿದ್ವು. ಯಾರು ಕುದುರೆಗಳು. ತುಂಗಾನ್ ತುರಂಗಮಾನ್, ತುಂಗ ಅಂದ್ರೆ ಎತ್ತರ, ಉತ್ತುಂಗ ಉತ್ತುಂಗ ತುಂಗ ಶಿಖರೇ ಅಂತ ನಿಪಪಾತ. ತುಂಗ ಅಂದ್ರೆ ಎತ್ತರ ಅಂತ ಅರ್ಥ, ತುದಿ ಅಂತನೂ ಅರ್ಥ. ತುಂಗ ಅಂತಂದ್ರೆ ಎತ್ತರದ ತುದಿ. ಆ ರೀತಿ ತುಂಗ ಅನ್ನ ತುರಂಗಮಾನ್. ನಿಂಗೆ ತುಂಗನೂ ಗೊತ್ತಿರುತ್ತೆ, ತುರಂಗಮನು ಗೊತ್ತಿರುತ್ತೆ. ಆದ್ರೆ ತುರಂಗಕ್ಕೆ ತುಂಗ ಅಂತ ಹಾಕ್ಬೋದು ಅಂತ ತಲೆಗೆ ಹೋಗುದೇ ಇಲ್ಲ. ನಾರಾಯಣ ಪಂಡಿತರ ಜಿಗದ ಹೋಳಿಯಂತೆ. ತುಂಗಾನ್ ತುರಂಗಮಾನ್ ತಾನ್ ತಳೇನ ವಿಭೇದ, ರಥವನ್ನ ಹೊಡೆದು ಉಳಿಸಿದ, ಕೈಯಿಂದ ಆ ಕುದುರೆಗಳನ್ನು ಉರುಳಿಸಿದ. ಕುದುರೆ ಬಿದ್ದೋಯ್ತಂದ್ರೆ ಎಲ್ಲ ಮುಗಿದೋಯ್ತಲ್ಲ, ರಥ ಗಿರ್ರ ಅಂತ ತಿರುಗಿ ಕೆಳಗೆ ಅಷ್ಟೇ ಬೀಳುತ್ತಷ್ಟೇ. ಹೀಗೆ ಹಸ್ತ ತಳದಿಂದ ರಥವನ್ನ ಪುಡಿಗಟ್ಟಿದ, ಹಾಗೇನೆ ಉನ್ನತವಾದ ಎತ್ತರದ ಆ, ಕುದುರೆಗಳನ್ನು ಕೂಡ ಸೀಳಿದ. ಹೀಗೆ ಆ ಅಕ್ಷಕುಮಾರನಿಗೆ ಒಂದ್ ಸರ್ತಿ ಅವನ ರಥ ಅವನ ಸ್ಥಳದಿಂದ ಚಲಿತ ಚಲನೆಗೊಂಡು ತಾನು ನಿಂತ ಜಾಗದಲ್ಲಿ ನಿಲ್ಲಿಕ್ಕಾಗ್ಲಿಲ್ಲ ಅವನಿಗೆ. ಒಂದ್ಸಲ ಬಿಸಿ ಹುಟ್ಟಿತು. ರಥಂ ದ್ವಿತೀಯ ಭಕ್ತಿ ಏಕವಚನ, ರಿಪೋಹು ಷಷ್ಠಿ ಏಕ, ಚಕ್ರಂ ದ್ವಿತೀಯ ಏಕ, ಇವ ಅವ್ಯಯ, ಭ್ರಮಂತಂ ದ್ವಿತೀಯ ಏಕ ಪುಲ್ಲಿಂಗನೆ, ಭ್ರಮನ್ ಭ್ರಮಂತೌ ಭ್ರಮಂತಃ ಭ್ರಮಂತಂ ಭ್ರಮಂತಂ, ನಭಶ್ಚರಂ ನಭಸಿ ಚರತೀತಿ ನಭಶ್ಚರಃ ತಂ ಪ್ರಾಪ್ಯ ಲ್ಯಪ್ರತ್ಯಯಂತಮವ್ಯಯಂ ನಭಶ್ಚರಃ ನಭಸಿ ಚರತೀತಿ ನಭಶ್ಚರಃ ಪುಲ್ಲಿಂಗ ಪ್ರಥಮ ಏಕ, ಅಸೌ ಪುಲ್ಲಿಂಗ ಪ್ರಥಮ ಏಕ, ಸುರಾಹ ಅಸುರಾಹ ಸುರಾಸುರಾಹ ಸುರಾಸುರೈಃ ಅಭೇದ್ಯಂ ಸುರಾ ಅಭೇದ್ಯಃ ಸುರಾಸುರಾಭೇದ್ಯಃ ತಂ ಸುರಾಸುರಾಭೇದ್ಯಂ ರಥಂ ಅನ್ನೋದಕ್ಕೆ ವಿಶೇಷಣ, ಅದರಿಂದಾಗಿ ದ್ವಿತೀಯ. ಅಥವಾ ಅವ್ಯಯ ವಿಭೇದ ಬಿದಿರು ವಿದಾರಣೆ ಲಿಟ್ ಪ್ರಥಮ ಏಕ, ತಳೇನ ತೃತೀಯ ಏಕ, ತುಂಗಾನ್ ದ್ವಿತೀಯ ಬಹು, ತುರಂಗಮಾನ್ ದ್ವಿತೀಯ ಬಹು. ತುರಂಗ ಅಂದ್ರೆ ತುರಂ ಗಚ್ಚತಿ, ಹ ತುರಂತ ಜಾವು.
ಆತುರ ಚೂರು ಬೇರೆ ಆಗುತ್ತೆ. ಇದು ತುರಂತ್ ಅಂತ ಹಿಂದಿಯಲ್ಲಿ ಶಬ್ದ ಇದೆ.
ಹಾ
ಆ ಕೆಲವು ಟ್ರೈನಿಗೆ ತುರಂತ್ ಅಂತ ಹೆಸರಿದೆ,
ಹಾ.
ಅದೇನೋ ಒಂದು ಹೆಸರಿದೆ ಹಿಂದಿಯಲ್ಲಿ. ತುರಂತ್ ಅಂತ ಅನ್ನೋ ಶಬ್ದ ಬೇಗ ಅಂತ ಅರ್ಥದಲ್ಲಿ.
ಕನ್ನಡದಲ್ಲಿ ಸ್ವಲ್ಪ ಅಪಭ್ರಂಶ ಆಗಿ ಬಂದಿದೆ ಆತುರ.
ಹ್ಮ್ ಆತುರ ಆತುರ ಅದು ಶಬ್ದದ ಅರ್ಥ ಇರುವುದೇನು ಅಂದ್ರೆ, ಆತುರ ಅಂದ್ರೆ ಆ, ಅಲ್ಲ, ರೋಗಿಷ್ಠ ಅಂತ.
ಬೇಗ. ಆತುರ ಪಟ್ಟ, ಆತುರ ಪಟ್ಟರು.
ಆತುರ ಅಂದ್ರೆ ರೋಗಿಷ್ಠ. ಹಾ, ಅಲ್ಲಿ ಅಲ್ಲಿ ಬೇಗ ಅಂತ ಆಗುತ್ತೆ.
ಹಾ
ಹೌದು ಹೌದು ಹೌದು. ಸಂಸ್ಕೃತದ ಹಿನ್ನೆಲೆಯಲ್ಲಿ ಆತುರ ಶಬ್ದ.
ಹಾ
ಆ ಆತುರರಿಗೆ ನೀ ಶಾಸ್ತ್ರಿ ಈ ಉಪವಾಸದ ನಿಯಮಗಳೆಲ್ಲ ಇರುವುದಿಲ್ಲ ಅಂದ್ರೆ ರೋಗಿಗಳು ಅಂತ ಅರ್ಥ.
ಹಾ ಹಾ.
ಇವನು ಮಾನಸಿಕ ರೋಗಿ, ಗಡಿಬಿಡಿಯಲ್ಲಿ ಮಾಡ್ತಾನೆ ಅಂದ್ರೆ ಅವನು ದೈಹಿಕ ರೋಗಿಗಳಷ್ಟೇ. ಆತುರನು ಅದೇ ತರ, ಅದು ಈ ತುರನೂ ಆಗುತ್ತೆ, ಆತುರನೂ ಆಗುತ್ತೆ. ಹ್ಮ್ ತುರಂ ಗಚ್ಚತಿ ಇದು ತುರಂಗಮ, ಕೂಡ್ಲೆ ಓಡತ್ತೆ ಅಂತ. ತಾನ್ ಮತ್ತೆ ದ್ವಿತೀಯ ಬಹು, ಎಲ್ಲವೂ ಕೂಡ ಪುಲ್ಲಿಂಗ ದ್ವಿತೀಯ ಬಹು. ಹ್ಮ್ ದೀಪ ಅವರಿದ್ದೀರಾ?
ಹೌದು.
ವಿಹಾಯ ಯಾನಂ ಚ
ವಿಹಾಯ ಯಾನಂಚ ವಿಹಾಯ ಯಾನಂಚ
ವಿಹಾಯ ಸೀಮಂ
ವಿಹಾಯ ಸೀಮಂ ವಿಹಾಯ ಸೀಮಂ
ಕೃಪಾಣಪಾಣಿಂ
ಕೃಪಾನಪಾನಿಂ ಕೃಪಾನಪಾನಿಂ
ಕೃತಿನಂ ಚರಂತಂ
ಕೃತಿನಂ ಚರಂತಂ ಕೃತಿನಂ ಚರಂತಂ
ನಿಶಾಚರೇಂದ್ರಂ
ನಿಶಾಚರೇಂದ್ರಂ ನಿಶಾಚರೇಂದ್ರಂ
ಜಗೃಹೇ ಹರೀಂದ್ರೋ
ಜಗೃಹೇ ಹರೀಂದ್ರೋ ಜಗೃಹೇ ಹರೀಂದ್ರೋ
ವಿಹಂಗ ಭರ್ತೇವ
ವಿಹಂಗಭರ್ತೇವ ವಿಹಂಗಭರ್ತೇವ
ಭುಜಂಗಮೇಂದ್ರಂ.
ಭುಜಂಗಮೇಂದ್ರಂ ಭುಜಂಗಮೇಂದ್ರಂ.
ಯಾನಂ ವಿಹಾಯ ವಿಹಾಯಸಿ ಯಾನಂ ವಿಹಾಯ ಇಮಂ ಕೃಪಾಣಪಾಣಿಂ ಕೃತಿನಂ ಚರಂತಂ ನಿಶಾಚರೇಂದ್ರಂ ಹರೀಂದ್ರಃ ವಿಹಂಗಭರ್ತೇವ ಭುಜಂಗಮೇಂದ್ರಂ ಯಥಾ ತಥಾ ಜಗೃಹೆ. ಹರೀಂದ್ರಃ ಅಂದ್ರೆ ಹರಿಗಳಲ್ಲಿ ಹಿರಿಯ, ಕಪಿಗಳಲ್ಲಿ ಶ್ರೇಷ್ಠ ಹನುಮಾನ್. ಹನುಮಂತ ಆ.
ರಥ ಪುಡಿಗಟ್ಟಿದ್ನ, ಚಕ್ರದಂತೆ ತಿರುಗ್ತಾ ಇದ್ದದ್ದು ಚಕ್ರದ ಹಾಗೆ ಪುಡಿ ಪುಡಿಯಾಗಿ ನಿಶ್ ನಿರ್ನಾಮ ಆಗಿ ಹೋಯ್ತು.
ಹ್ಮ್.
ಆ ರಥವನ್ನ ತೊರೆದು ಆಕಾಶದಲ್ಲಿ ತಿರುಗ್ತಾ ಇದ್ದ ಕೃಪಾಣ ಪಾಣಿ. ಕೃಪಾಣ ಅಂತಂದ್ರೆ ಒಂದು ಹರಿ ಎರಡೂ ಕಡೆ ಹರಿತವಾದ ಖಡ್ಗದ ಸ್ವರೂಪದ ಆ ಆಯುಧ. ಎರಡು, ಅದಕ್ಕೆ ಎರಡು ನಾಲಿಗೆ ಇರುತ್ತೆ ಅನ್ಸುತ್ತೆ, ಹಾಗೇನೋ ಒಂದು ಹೇಳ್ತಾರೆ.
ಹಾ.
ಆ ಕೃಪಾಣ ಪಾಣಿ, ಎರಡು ಕಡೆ ನಾಲಿಗಿರುವಂತಹ ಖಡ್ಗವೇ ಅದು ಕೂಡ. ಕೃಪಾಣ ಅಂದ್ರೆ ಖಡ್ಗನೇ, ಅದರಲ್ಲಿ ಅದೊಂದು ಎರಡು ಅಲಗಿರುವಂತಹದ್ದು ಅಂತ.
ಹ್ಮ್. ಹ್ಮ್.
ಸಾಮಾನ್ಯ ಒಂದು ಕಡೆ ಅಲಗಿರುವಂತಹದ್ದು ಹೀಗೆ ಇರುತ್ತೆ, ಸ್ಟ್ರೈಟ್ ಇದ್ದು ಎರಡು ಕಡೆ ಇರುವಂತದ್ದು ಒಂದಿರುತ್ತೆ.
ಹ್ಮ್.
ಆದ್ರೆ ಸೊಟ್ಟಕ್ಕಿರುವುದು ನಮ್ಗೆ ಶಾಸ್ತ್ರದಲ್ಲಿರುವಂಥದ್ದು, ನೆಟ್ಟಗಾಗಿದ್ದು ಅದು ಆ ಕಡೆಯಿಂದ ಗ್ರೀಕ್ನ ಇತ್ಯಾದಿ ಕಡೆಯಿಂದ ಅದೇ ಅಲ್ಲಿಗೆ ಹೋಗ್ತಾ ಇದ್ದಿದ್ದು ಇಲ್ಲಿಂದಲೇ ಸಪ್ಲೈ ಲೋಹಗಳೆಲ್ಲ ಮಾಡ್ಕೊಡ್ತಿದ್ರು ಅಂತಾನೂ ಉಲ್ಲೇಖ ಇದೆ.
ಹಾ.
ಅಂದ್ರೆ ಇಲ್ಲಿದ್ದು ಅಲ್ಲಿ ಮಾಡ್ತಿದ್ರು, ಆದ್ರೆ ಅದು ಯಾವಾಗ್ಲೂ ತುಂಡಾಗ್ತಿತ್ತು. ಆದ್ರೆ ಭಾರತೀಯರು ಮಾಡಿದ ಖಡ್ಗ ಅದು ಯಾವತ್ತೂ ತುಂಡಾಗ್ತಿರ್ಲಿಲ್ಲ ಅಂತ, ಕಟ್ಟಾಗ್ತಿರ್ಲಿಲ್ಲ. ಯಾಕಂದ್ರೆ ಆ ಲೆವೆಲ್ ಅಲ್ಲಿ ಅದನ್ನ ಕಾಯಿಸಿ ಬೆಲ್ ಆ ಏನು ಕುಟ್ಲಿಕ್ಕೆ ಅವರಿಗೆ ಒಂದು ಯಾವ ನೆಲೆಯಲ್ಲಿ ಕುಟ್ಟಿದ್ರೆ ಅದು ಗಟ್ಟಿ ಆಗುತ್ತೆ ಅನ್ನೋದು ಗೊತ್ತಿತ್ತು.
ಹ್ಮ್. ಹ್ಮ್.
ಒಂದೇ ಸರ್ತಿ ಬೆಂಕಿಯಲ್ಲಿ ಹುರಿದ ಮೇಲೆ ನೀರಿಗೆ ಹಾಕಿಬಿಟ್ರೆ ಅದು ಆ ಕೂಡ್ಲೆ ತುಂಡಾಗುತ್ತೆ. ಅದೇ ಅವರು ಆ ಬಿಸಿ ಆದದನ್ನ, ಆ ಬಿಸಿ ಕೊಡುವ ಹೊರಗಿನ ಭಾಗವನ್ನ ನಿಧಾನಕ್ಕೆ ಕಮ್ಮಿ ಮಾಡಿ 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 ಹತ್ತು ದಿವಸಗಳ ಕಾಲ ಆ ಒಂದೇ ಸರ್ತಿಗೆ ಬಿಸಿ ಆರದ ಹಾಗೆ ಅದನ್ನ ಆ ಸ್ಲೋ ಆಗಿ ಕಾದ ಭಾವವನ್ನ ಕಮ್ಮಿ ಮಾಡಿದಾಗ ಆಗ ಅದರಲ್ಲಿ ಗಟ್ಟಿತನ ಜಾಸ್ತಿ ಇರುತ್ತೆ.
ಹ್ಮ್. ಹ್ಮ್.
ಅದನ್ನು ನೀವು ಎಷ್ಟು ಬಳಸಿದ್ರು ಅಷ್ಟು ತಾಕತ್ತು ಜಾಸ್ತಿ ಆಗುತ್ತೆ ಅದಕ್ಕೆ. ಆ ತರ ಅದರದ್ದೆಲ್ಲ ಏನೇನೋ ಕ್ರಮಗಳೆಲ್ಲ ಇದೆ, ಜಿಂಕ್ ಉಪಯೋಗಿಸುವ ರೀತಿ ಎಲ್ಲ ಮಿಕ್ಸ್ ಮಾಡುವುದನ್ನೆಲ್ಲ.
ಹ್ಮ್.
ಆ ತರ ಕೃಪಾಣಪಾಣಿಯಾದಂತಹ ಕೃತಿನನ್, ಕೃತಿ ಅಂತಂದ್ರೆ ಕೆಲಸ, ಖಡ್ಗವನ್ನು ಖಡ್ಗ ಯುದ್ಧದಲ್ಲಿ ಒಳ್ಳೆಯ ಕುಶಲ ಅಂತ ಅರ್ಥ. ಖಡ್ಗ ಯುದ್ಧದಲ್ಲಿ ಒಳ್ಳೆಯ ನಿಪುಣ, ನಿಪುಣನಾಗಿ ಚರಂತಂ ಓಡಾಡುತ್ತಿದ್ದ ಯಾರು? ನಿಶಾಚರೇಂದ್ರಂ, ನಿಶಾಯಾಂ ಚರತಿ ಇತಿ ನಿಶಾಚರಃ ತೇಷು ಇಂದ್ರಃ. ಅಂಥ ರಾಶಿ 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 ಕತ್ತಲೆ ಕುರು ಕತ್ತಲೆ ಇಷ್ಟಪಡುವಂತ ರಕ್ಕಸರಿಗೆ ಒಡೆಯ ನಿಶಾಚರೇಂದ್ರ. ತಂ ದ್ವಿತೀಯ, ಅವನನ್ನ ಹರೀಂದ್ರ ಜಗೃಹೆ ಹಿಡ್ಕೊಂಡ್ಬಿಟ್ಟ, ತಪ್ಪಿಸ್ಕೊಂಡು ಓಡುತ್ತಿದ್ದ, ಹಿಡಿದು ಬಿಟ್ಟ. ಹೇಗೆ ಅಂದ್ರೆ ವಿಹಂಗ ಭರ್ತೇವ, ಗರುಡ ಹೇಗೆ ಭುಜಂಗಮಂ ಹಾವನ್ನ ಹಿಡಿದ್ರೆ ಯಾವ ರೀತಿಯಿಂದಲೂ ಕೂಡ ಆ ಹಾವು ಆ ಗರುಡನ ಕೈಯಿಂದ ತಪ್ಪಿಸಿಕೊಳ್ಳಿಕ್ ಸಾಧ್ಯ ಇಲ್ಲ.
ಇಷ್ಟು ಚಿಕ್ಕದಿರ್ತದೆ ಅಷ್ಟೆ.
ಹ್ಮ್ ಹಾಗೆ ಬಿಗಿ ಹಿಡಿದು ಬಿಡುತ್ತೆ. ವಸ್ತುತಃ ಹಾವನ್ನು ನೀವು ಹಿಡಿದ್ರೆ ಅದು ಪುಸ್ತಕ ಅಂತ ಜಾರುತ್ತೆ, ಸುಲಭದಲ್ಲಿ ಕೈಯಲ್ಲಿ ಹಿಡ್ಲಿಕ್ಕೆ ಆಗಲ್ಲ.
ಹಾ. ಹೌದು.
ತುಂಬಾ ಒಂಥರ ನಸೆ ನಸೆ, ಕೈಯೆಲ್ಲ ಒಂಥರ ಒದ್ದೆ ಒದ್ದೆ ಆದಾಗುತ್ತೆ, ತಂಪಿದ್ದಾಗಿರುತ್ತೆ, ಎಣ್ ಬೆಣ್ಣೆ ಹಾಕಿ ಎಣ್ಣೆ ಹಾಕಿ ಜಾರಿಸ್ದಾಗಿರುತ್ತೆ, ಅದ್ರಲ್ಲಿ ಹಿಡ್ಕೊಳ್ಳಿಕ್ಕೆ ಆಗಲ್ಲ ಅದು.
ಹ್ಮ್.
ಅಂತದ್ದನ್ನ ಅದು ಹಿಡಿಯುವ ರೀತಿ ಅದು ಜಾರಿಸಿ ತನ್ನನ್ನ ತಪ್ಪಿಸ್ಕೊಂಡು ಬಿಡಿಸ್ಕೊಂಡು ಹೋಗ್ಲಿಕ್ಕಾಗಲ್ಲ. ಭುಜಂಗಮೇಂದ್ರಂ, ಭುಜಗ ಭುಜಂಗಗಳಲ್ಲಿಯೇ ಶ್ರೇಷ್ಠವಾದ ದೊಡ್ಡ ದೊಡ್ಡ ಹೆಬ್ಬಾವುಗಳನ್ನು ಕೂಡ ಗರುಡ ಹೇಗೆ ಹಿಡ್ಕೊಂಡು ಹೋಗ್ತಾನೋ ಹಾಗೆ ಹನುಮಂತ ಈ ಗಟ್ಟಿಯಾಗಿ ಅಕ್ಷಕುಮಾರನನ್ನ ಹಿಡ್ಕೊಂಡ್ಬಿಟ್ಟ, ಗಟ್ಟಿಯಾಗಿ ಹಿಡ್ದ. ವಿಹಾಯ ಲ್ಯಪ್ರತ್ಯಯಂ ಯಾನಂ ದ್ವಿತೀಯ ಏಕ ಚ ಅವ್ಯಯ ವಿಹಾಯಸಿ ಸಪ್ತಮಿ ಏಕ ಆಕಾಶದಲ್ಲಿ ಅಂತ ಅರ್ಥ. ಇಮಂ ವಿಹಾಯ ವಿಹಾಯಸೌ ಆ ಯಾವತ್ತು ಬಿಟ್ಟಿರ್ಲಿಕ್ಕಾಗುದಿಲ್ಲ ಅನ್ನೋ ಅರ್ಥದಲ್ಲಿ ಇರಬೇಕು.
ಆಯಸ್ ಶಬ್ದಕ. ಹಾ.
ಆ ಓಹ ತ್ಯಾಗಿ, ಆಯಸ್ ಅಂದ್ರೆ ಬಿಡಬಹುದಾದ, ವಿಹಾಯಸ್ ಬಿಡ್ಲಿಕ್ಕಾಗದೇ ಇದ್ದು.
ಹಾ.
ಎಲ್ಲೇ ಹೋಗು ಆಕಾಶ ಇದ್ದೇ ಇರುತ್ತಾ, ನೀರ್ ಬಿಟ್ಟು ಬದುಕ್ಬೋದು, ಅಂದ್ರೆ ನೀರ್ ಮುಟ್ಟದೆ ಬದುಕ್ತೇನೆ.
ಹೌದು.
ಆ ಆಕಾಶದಲ್ಲಿ ಹಾರಿದ್ರೆ ಭೂಮಿ ಬಿಟ್ಟಿರ್ಬೋದು, ಬೆಂಕಿನೂ ಹೊರಗಡೆಯಿಂದ ಲೋ ಭೌತಿಕವಾಗಿ ಮುಟ್ಟದೆ, ಒಳಗೆ ಬೇಸಿ ಇರ್ಲೇಬೇಕು, ಇಲ್ಲಾಂದ್ರೆ ಇದು ಹೆಣ.
ಹ್ಮ್. ಹೌದು.
ಗಾಳಿನೂ ಇಲ್ಲದೆ ಒಂದು ಕ್ಷಣ ನಿರ್ವಾತ ಇದ್ದು ಬದುಕ್ಬೋದು.
ಹ್ಮ್.
ಆದ್ರೆ ಆಕಾಶ ಬಿಟ್ಟು ಆ ಇರುವುದಂದ್ರೆ ಆಕಾಶದಲ್ಲಿ ಇರುವುದು ಅಂತ ಅರ್ಥ.
ಇರ್ಬೇಕಿದ್ರೆ ಆಗಷ್ಟೇ.
ಹಾಗಿರ್ಬಹುದು, ಗೊತ್ತಿಲ್ಲ, ನೋಡ್ಬೇಕು ಯಾಕ ಆ ಶಬ್ದ ಬಂತು ಅಂತ. ಹಾಯಸ್ ಅಂದ್ರೆ ಬಿಟ್ಟಿರುವಂತದ್ದು, ಹಾಯಸ್ ಅಂದ್ರೆ ಬಿಟ್ಟಿರ್ಲಿಕ್ಕೆ ಆಗದ್ದು, ಅಹಂ ಶಬ್ದದ ಹಾಗೆ.
ಹ್ಮ್ ಹ್ಮ್.
ಆ ಲೆಪ್ರತ್ಯಂತಮವ್ಯಯಂ ಯಾನ ವಿಹಾಯಸಿ ಸಪ್ತಮಿ ಏಕ ಇಮಂ ದ್ವಿತೀಯ ಏಕ ಕೃಪಾಣ ಪಾಣಿಂ ಕೃಪಾಣಂ ಪಾಣೌ ಯಸ್ಯ ಸಹ ಕೃಪಾ ಕೃಪಾಣಃ ಪಾಣೌ ಯಸ್ಯ ಸಹ ಕೃಪಾಣಪಾಣಿಃ ತಂ ಕೃಪಾಣಪಾಣಿಂ ಕೃತಿ ಕೃತಿನೌ ಕೃತಿನಃ ಕೃತಿಃ ಅಸ್ಯ ಅಸ್ತಿ ಇತಿ ಕೃತಿ ಅಂದರೆ ಚುರುಕಾದವ ಅಂತ ಅರ್ಥ. ಆ ಚರಂತಂ ದ್ವಿತೀಯ ಏಕ ಚರನ್ ಪುಲ್ಲಿಂಗ ದ್ವಿತೀಯ ಏಕ. ನಿಶಾಚರೇ ನಿಶಾ ನಿಶಾಯಾಂ ಚರಂತಿ ಇತಿ ನಿಶಾಚರಾಃ ನಿಶಾಚರಾಣಾಂ ಇಂದ್ರಃ ನಿಶಾಚರೇಂದ್ರಃ ತಂ ನಿಶಾಚರೇಂದ್ರಂ ದ್ವಿತೀಯ ವಿಭಕ್ತಿ ಏಕವಚನ. ಜಗೃಹೇ ಗೃಹ ಉಪಾದಾನ ಗ್ರಹ ಉಪಾದಾನೆ ಲಿಟ್ ಪ್ರಥಮ ಏಕ. ಹರೀಣಾಂ ಇಂದ್ರಃ ಹರೀಂದ್ರಃ ಪುಲ್ಲಿಂಗ ಪ್ರಥಮ ಏಕ ಹನುಮಾನ್ ಅಂತ ಅರ್ಥ. ವಿಹಂಗಾನಾಂ ಭರ್ತಃ ಭರ್ತಾ ವಿಹಂಗ ಭರ್ತಾ ಇವ ಭರ್ತೇವ ಗುಣಸಂಧಿ ಭರ್ತಾ ಋಕಾರಾಂತ ಪುಲ್ಲಿಂಗ ಪ್ರಥಮ ಏಕ. ಭುಜಂಗಮಾನಾಂ ಇಂದ್ರಃ ಭುಜಂಗಮೇಂದ್ರಃ ಸ್ವಾಮಿ ಅಂತ ಅರ್ಥ. ಆದ್ರೆ ದೇವರು ಅದನ್ನು ಮೀರಿದವನು ಅನ್ನುವ ಅರ್ಥದಲ್ಲಿ ಅವನು ಆ, ಯಾರು ಈ ನಮ್ಮ ಹನುಮಂತ ಆ ಶಕ್ತಿಗಿಂತಲೂ ಕೂಡ ಮೀರಿದವನು ಅನ್ನುವ ಅರ್ಥದಲ್ಲಿ ಹರೀಂದ್ರ ಅಂತ ಶಬ್ದ ಹಾಕಿದ್ರು.
ಹ್ಮ್.
ಇವನು ಭುಜಂಗಮ ಆದ್ರೆ ಇವನು ಹರೀಂದ್ರ.
ಹ್ಮ್.
ನೆಕ್ಸ್ಟ್ ಶ್ಲೋಕ ಓದಿ ಬಿಡೋಣ ಅಷ್ಟೇ, ಅರ್ಥ ಹೇಳಿಕ್ಕಾಗ್ಲಿಕ್ಕಿಲ್ಲ. ಆ.
ಸಹನವರು ಹೇಳಿ. ಪಾದಾಗ್ರಯೋಸ್ತಂ
ಪಾದಾಗ್ರಯೋಸ್तं ಪಾದಾಗ್ರಯೋಸ್तं
ಪರಿಗೃಹ್ಯ ತೂರ್ಣಂ
ಪರಿಗೃಹ್ಯ ಪರಿಗೃಹ್ಯ
ಸಹಸ್ರಕೃತ್ವ ಪರಿವರ್ತ್ಯ ಚಂಡ
ಪರಿವರ್ತ್ಯ ಚ
ಮುಮೋಚ ಭೂಮೌ
ಮುಮೋಚ ಭೂಮೌ
ಸಹಸಾ ಕುಮಾರಂ
ಸಹಸಾ ಕುಮಾರ ಕುಮಾರ
ಮುಮೋಚ ದೇಹಂ
ಮುಮೋಚ ದೇಹಂ ದೇಹಂ
ಸಹಸಾ ಕುಮಾರ.
ಸಹಸಾ ಕುಮಾರ ಸಹ ಕುಮಾರ.
ತಂ ಪಾದಾಗ್ರಯೋ ಪರಿಗೃಹ್ಯ, ಕಾಲಿನ ಬುಡವನ್ನೇ ಹಿಡಿದಿದ್ದಾನೆ. ಎರಡು ಕಾಲನ್ನ ಹೀಗೆ ಒಟ್ಟು ಮಾಡಿ ಈ ಬೆರಳ ಮಧ್ಯದಲ್ಲಿ ಹಿಂಗೆ ಹಿಡಿದು ಬಿಟ್ಟಿದ್ದಾನೆ. ಕಾಲು ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಹಿಂಗೆ ಹಿಡಿದು ಬಿಟ್ಟಿದ್ದಾನೆ.
ಕಾಂಟೆಕ್ಸ್ಟ್ ಮೆಥಡ್.
ಪಾದಾಗ್ರಯೋ, ಎರಡು ಪಾದಗಳ ತುದಿಯನ್ನೇ ಬೆರಳಿನ ಮಧ್ಯದಲ್ಲಿ ಸಿಕ್ಕಿಸಿ ಇಟ್ಕೊಂಡ್ಬಿಟ್ಟಿದ್ದಾನೆ. ಪರಿಗೃಹ್ಯ ತೂರ್ಣಂ, ಕಾಲ್ ಕೊಡು ಅಂತ ಕೇಳಿ ಅವನ ಹತ್ರ ಹಿಡ್ಕೊಂಡಿದ್ದಾನೆ. ಹಿಡಿದಾಗ ಕೈ ಒಳಗೆ ಸಿಕ್ಕಾಕೊಂಡಿದೆ. ಏನ್ ಮಾಡ್ದ? ಸಹಸ್ರಕೃತ್ವ ಪರಿ ಪರಿವರ್ತ್ಯ, ಹಿಂಗ್ ಹಿಡಿದು ಈ ಬಟ್ಟೆ ಅದ್ಯಾವುದು ಕೆಲವು
ಬಿ.
ಗಿರ್ರಂತ ತಿರುಗಿಸಿ ಮಕ್ಕಳೆಲ್ಲ ಅದೇನು ಎಸೆಯುವುದಿರುತ್ತೆ, ಎಸಿಬೇಕಾದ್ರೆ ತಿರುಗಿಸಿ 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 ಎಷ್ಟು ಜಾಸ್ತಿ ತಿರುಗಿಸೋ ಅಷ್ಟು ದೂರಕ್ಕೆ ಹೋಗುತ್ತೆ ಅಂತ. ಹಾಗೆ ಸಹಸ್ರ ಕೃತ್ವ ಸಾವಿರ ಬಾರಿ ಅವನನ್ನು ತಿರುಗಿಸ್ಬಿಟ್ಟ. ಅದು ಏನು ಅವನು ಸಾಮಾನ್ಯ ಭಾರನ? ಅವನು ರಾವಣನ ಹಾಗೆ ಒಂಥರ ಎತ್ತರದ ಗಾತ್ರದ ಶರೀರದವನು.
ಹ್ಮ್.
ಹಾಗಾಗಿ ಹಾಗೆ ಪರಿಗೃಹ್ಯ ಸಹಸ್ರಕೃತ್ವ ಸಾವಿರಾರು ಬಾರಿ ಜೋರಾಗಿ ಅವನನ್ನ ತಿರುಗಿಸಿ, ಅವನು ಹನುಮಂತ ಚಂಡನೆ ಶತ್ರುಗಳಿಗೆ, ಕ್ರೂರ ಅಂತ ಅರ್ಥ ಚಂಡ ಅಂದ್ರೆ ಶತ್ರುಗಳ ವಿಷಯದಲ್ಲಿ ಕ್ರೂರನೇ, ಅಲ್ಲೇನು ಸಮಾಧಾನ ಸಾವಧಾನ ಅಂತೆಲ್ಲ ಇಲ್ವೇ ಇಲ್ಲ.
ಹ್ಮ್.
ಸಹಸ್ರಕೃತ್ವ ಪರಿವರ್ತ್ಯ ಕುಮಾರಂ ಸಹಸಾ ಮುಮೋಚ ಭೂಮೌ, ಕೂಡ್ಲೆ ನೆಲಕ್ಕೆ ಬಿಟ್ಟ, ಜೋರಾಗಿ ತಿರುಗಿಸಿ ನೆಲಕ್ಕೆ ಬಿಟ್ಟ, ಬುಗುರಿ ಬಿಟ್ಟ ಹಾಗೆ ಬಿಟ್ಟ. ಅದು ಬಂದು ಅಪ್ಪಚ್ಚಿ ಆಯ್ತು. ಅವನು ಶರೀರವನ್ನ ಭೂಮಿಗೆ ಬಿಟ್ನ, ಸಹ ಕುಮಾರ ದೇಹಂ ಸಹಸಾ ಮುಮೋಚ, ಅವನ್ ಭೂಮಿಗೆ ಬಿಟ್ಟ, ಅವನ್ ಭೂಮಿನೇ ಬಿಟ್ಟ, ದೇಹವನ್ನೇ ಬಿಟ್ಟ, ದೇಹಂ ಮುಮೋಚ, ಅವನು ಭೂಮಿಗೆ ಬಿಟ್ಟ, ಅವನು ದೇಹ ಬಿಟ್ಟ. ಕುಮಾರಂ ಸಹಸಾ ಭೂಮೌ ಮುಮೋಚ, ಮುಮೋಚ ದೇಹಂ ಸಹಸಾ ಕುಮಾರ, ಸಹಸಾ ಕುಮಾರ ಭೂಮಿಯನ್ನೇ ಬಿಟ್ಟ. ಅವನ್ ಭೂಮಿಗೆ ಬಿಟ್ಟ, ಇವನು ಭೂಮಿನ ಬಿಟ್ಟ, ಇಬ್ರು ಬಿಟ್ಟದ್ದೇ.
ಹ್ಮ್.
ಪಾದಾಗ್ರಯೋಹೋ ಆ ಪಾದ ಪಾದಯೋಹೋ ಅಗ್ರಂ
ಜಸ್ಟ್.
ಪಾದಯೋಃ ಅಗ್ರಂ ಪಾದಾಗ್ರಂ ತಯೋಃ ಪಾದಾಗ್ರಯೋಃ ಷಷ್ಠಿ ದ್ವಿವಚನ ತಂ ದ್ವಿತೀಯ ಏಕವಚನ ಪರಿಗೃಹ್ಯ ಪ್ರತ್ಯಯಂತಮವ್ಯಯಂ ತೂರ್ಣಂ ಅವ್ಯಯಂ ಸಹಸ್ರ ಕೃತ್ವಃ. ಕೃತ್ವಃ ಅಂದ್ರೆ ಬಾರಿ ಅಂತ ಅರ್ಥದಲ್ಲಿ ಸಾವಿರ ಬಾರಿ. ಆ ಪರಿವರ್ತ್ಯ ಲೆಪ್ರತ್ಯಯಂತಮವ್ಯಯಂ ಮುಂ ಚಂಡಃ ಪುಲ್ಲಿಂಗ ಪ್ರಥಮ ಏಕ ಮುಮೋಚ ಮುಚುಲು ಮೋಕ್ಷಣೆ ಲಿಟ್ ಪ್ರಥಮ ಏಕ ಭೂಮೌ ಭೂಮಿಯಲ್ಲಿ ಸಪ್ತಮಿ ಏಕ ಸ್ತ್ರೀಲಿಂಗ ಸಹಸ ತಾಕತ್ತಿನಿಂದ ಅಂತ ಅರ್ಥ. ಸಹಸ್ ಸಹ ಸಹಸಿ ಸಹಾಂಸಿ ಸಹ ಸಹಸಿ ಸಹಾಂಸಿ ಸಹಸ ಬಲದಿಂದ ತಾಕತ್ತಿನಿಂದ.
ಹ್ಮ್. ಅಲ್ಲಿ ಬೇಗನೆ ಅಂತ ಅಲ್ಲ.
ಅದು ಒಂದು ಅರ್ಥ ಆಗುತ್ತೆ. ಇಲ್ಲಿ ಸಹಸ ಅಂದ್ರೆ ಬಲವಾಗಿ ಬಿಟ್ಟ ಅಂತ.
ಹ್ಮ್. ತಾಕತ್ತಿನ.
ಭೂಮೌ ಸಹಸ ಗಡಿಬಿಡಿಯಲ್ಲಿ ಬಿಟ್ಟ ಅಂದ್ರೆ ಏನೋ ಅರ್ಜೆಂಟ್ ಇದೆ ಅನ್ಕೊಂಡು ಒಂದ್ಸರ್ತಿ ಹೋದ್ರೆ ಸಾಕು, ಹಾಗಲ್ಲ, ಬಲದಿಂದ ಬಿಟ್ಟ.
ಹ್ಮ್. ಹ್ಮ್.
ಗಡಿಬಿಡಿ ಅನ್ನೋದು ಕೆಲವೊಂದ್ ಸರ್ತಿ ಆತುರದ ಲಕ್ಷಣ, ಅಂದ್ರೆ ಈ ಆ ಮುಗಿಸ್ಕೊಂಡು ಹೋದ್ರೆ ಸಾಕು ಅಂತ, ಹಾಗಲ್ಲ, ಯೋಚನೆ ಮಾಡಿ ಬಲದಿಂದಲೇನೆ ಬಿಟ್ಟ.
ಹ್ಮ್.
ಹರೀಂದ್ರ ಪುಲ್ಲಿಂಗ ಪ್ರಥಮ ಏಕ ವಿಹಂಗ ಭರ್ತ ವಿಹಂಗಾನಾಂ ಭರ್ತ ತೃತೀಯ ಅಲ್ಲ ಪ್ರಥಮ ವಿಭಕ್ತಿ ಏಕವಚನ ಭರ್ತ ಇವ ಅವ್ಯಯ ಭುಜಂಗಮಾನಾಂ ಇಂದ್ರಃ ಭುಜಂಗಮೇಂದ್ರಃ ತದ್ ದ್ವಿತೀಯ ವಿಭಕ್ತಿ ಏಕವಚನ ಭುಜಂಗೆ ಭುಜಂಗಮೇಂದ್ರಂ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.